ಮೊಸಳೆ ಮತ್ತು ಆಮೆಯ ಕತೆ. ಒಂದು ಕಾಲದಲ್ಲಿ ದಟ್ಟವಾದ ಕಾಡಿನ ಮಧ್ಯದಲ್ಲಿ ಹಸಿರಿನಿಂದ ಕೂಡಿದ, ತಿಳಿಯಾದ ನೀರು ಹರಿಯುವ ಸುಂದರವಾದ ನದಿಯೊಂದಿತ್ತು. ಈ ನದಿಯ ದಡದಲ್ಲಿ ನಾನಾ ಜಾತಿಯ ಪ್ರಾಣಿಗಳು, ಪಕ್ಷಿಗಳು ಮತ್ತು ಜಲಚರಗಳು ವಾಸಿಸುತ್ತಿದ್ದವು. ಅವುಗಳಲ್ಲಿ ಒಂದು ದೊಡ್ಡ, ಶಕ್ತಿಶಾಲಿ ಮೊಸಳೆಯೂ ಇತ್ತು. ಈ ಮೊಸಳೆಯ ಹೆಸರು ಕುಂಭ. ಕುಂಭನಿಗೆ ತನ್ನ ಬಲವಾದ ದವಡೆ, ಚೂಪಾದ ಹಲ್ಲುಗಳು ಮತ್ತು ದೊಡ್ಡ ದೇಹದ ಬಗ್ಗೆ ತುಂಬಾ ಹೆಮ್ಮೆಯಿತ್ತು. ನಾನೇ ಈ ನದಿಯ ರಾಜ ಎಂದು ಅವನು ಎಲ್ಲರಿಗೂ ಘೋಷಿಸುತ್ತಿದ್ದ. ಆದರೆ ಕುಂಭನಿಗೊಂದು ಕೆಟ್ಟ ಗುಣವಿತ್ತು. ಅವನು ತುಂಬಾ ದುರಾಸೆಯಿಂದ ಕೂಡಿದವನಾಗಿದ್ದ. ನದಿಯ ಇನ್ನೊಂದು ದಡದಲ್ಲಿ ಒಂದು ಸಣ್ಣ, ಬುದ್ಧಿವಂತ ಆಮೆ ವಾಸಿಸುತ್ತಿತ್ತು. ಆಕೆಯ ಹೆಸರು ಕಾಮಿನಿ. ಕಾಮಿನಿಯು ತನ್ನ ಗಟ್ಟಿಮುಟ್ಟಾದ ಗೂಡಿನಿಂದ ರಕ್ಷಣೆ ಪಡೆದು ನಿಧಾನವಾಗಿ ಚಲಿಸುತ್ತಿದ್ದರೂ ಆಕೆಯ ಬುದ್ಧಿಶಕ್ತಿಯು ಎಲ್ಲರಿಗೂ ತಿಳಿದಿತ್ತು. ಕಾಮಿನಿಯು ಶಾಂತ ಸ್ವಭಾವದವಳಾಗಿದ್ದು ಯಾವಾಗಲೂ ಇತರರಿಗೆ ಸಹಾಯ ಮಾಡುತ್ತಿದ್ದಳು. ಆದರೆ ಕುಂಭನಿಗೆ ಕಾಮಿನಿಯ ಈ ಗುಣವು ಇಷ್ಟವಿರಲಿಲ್ಲ. ಈ ಆಮೆ ಯಾಕೆ ಎಲ್ಲರಿಗೂ ಸಹಾಯ ಮಾಡುತ್ತಾಳೆ? ಇದು ದುರ್ಬಲತೆಯ ಸಂಕೇತ ಎಂದು ಕುಂಭ ಕಾಮಿನಿಯನ್ನು ಕೀಳಾಗಿ ನೋಡುತ್ತಿದ್ದ. ಒಂದು ದಿನ ಕುಂಭನು ನದಿಯ ದಡದಲ್ಲಿ ಕಾಮಿನಿಯನ್ನು ಭೇಟಿಯಾದ. ಓ ಕಾಮಿನಿ, ನೀನು ಯಾಕೆ ಇಷ್ಟು ನಿಧಾನವಾಗಿ ಚಲಿಸುತ್ತೀಯಾ? ನೀನು ಒಂದು ದಿನದಲ್ಲಿ ಒಂದು ಕಲ್ಲಿನಿಂದ ಮತ್ತೊಂದಕ್ಕೆ ತಲುಪಲಾರೆ ಎಂದು ಕುಂಭ ಗೇಲಿಯಾಡಿದ. ಕಾಮಿನಿಯು ಶಾಂತವಾಗಿ ನಗುತ್ತ, ಕುಂಭ, ಶಕ್ತಿಯಿಂದ ಎಲ್ಲವೂ ಸಾಧ್ಯವಿಲ್ಲ. ಕೆಲವೊಮ್ಮೆ ಬುದ್ಧಿಯು ಬಲವನ್ನು ಮೀರಿಸುತ್ತದೆ ಎಂದಳು. ಕುಂಭನಿಗೆ ಕಾಮಿನಿಯ ಈ ಮಾತು ಸಿಟ್ಟು ತರಿಸಿತು. ನಿನ್ನ ಬುದ್ಧಿಯನ್ನು ಪರೀಕ್ಷಿಸೋಣ ಎಂದು ಅವನು ಸವಾಲು ಹಾಕಿದ. ನಾನು ಒಂದು ದೊಡ್ಡ ಕಲ್ಲಿನಿಂದ ಈ ನದಿಯ ತೀರದವರೆಗೆ ಈಜುತ್ತೇನೆ, ಆದರೆ ನೀನು ಈ ಕಲ್ಲಿನಿಂದ ಆ ಕಲ್ಲಿಗೆ ತಲುಪಬೇಕು. ಯಾರು ಮೊದಲು ಗೆಲ್ಲುತ್ತಾರೋ ನೋಡೋಣ. ಕಾಮಿನಿಯು ಈ ಸವಾಲನ್ನು ಒಪ್ಪಿಕೊಂಡಳು. ಆದರೆ ಆಕೆಗೆ ತನ್ನ ನಿಧಾನಗತಿಯ ಚಲನೆಯ ಕಾರಣ ಗೆಲುವು ಕಷ್ಟ ಎಂದು ಗೊತ್ತಿತ್ತು. ಕಾಮಿನಿಯು ಒಂದು ಯೋಜನೆಯನ್ನು ರೂಪಿಸಿದಳು. ಅವಳು ತನ್ನ ಗೂಡಿನೊಳಗೆ ತನ್ನ ದೇಹವನ್ನು ಸಂಪೂರ್ಣವಾಗಿ ಒಳಗೆ ಎಳೆದುಕೊಂಡು ಕುಂಭನಿಗೆ ತಿಳಿಯದಂತೆ ತನ್ನ ಗೂಡನ್ನು ಕುಂಭನ ಬಾಲಕ್ಕೆ ಗಟ್ಟಿಯಾಗಿ ಕಟ್ಟಿಕೊಂಡಳು. ಸ್ಪರ್ಧೆಯ ದಿನ ಕುಂಭನು ತನ್ನ ಶಕ್ತಿಯಿಂದ ವೇಗವಾಗಿ ಈಜಲಾರಂಭಿಸಿದ. ಕಾಮಿನಿಯು ಕುಂಭನ ಬಾಲಕ್ಕೆ ಜೋತುಗೊಂಬುತ್ತಾ ಗೂಡಿನೊಳಗೆ ಶಾಂತವಾಗಿದ್ದಳು. ಕುಂಭನಿಗೆ ತನ್ನ ಬಾಲಕ್ಕೆ ಕಾಮಿನಿಯ ಗೂಡು ಜೋಡಿಸಲ್ಪಟ್ಟಿದೆ ಎಂದು ತಿಳಿಯಲಿಲ್ಲ. ಕುಂಭನು ದೊಡ್ಡ ಕಲ್ಲಿನ ಬಳಿಗೆ ಈಜುತ್ತಿದ್ದಂತೆ ಕಾಮಿನಿಯು ತನ್ನ ಗೂಡನ್ನು ಬಿಡಿಸಿಕೊಂಡು ಕಲ್ಲಿನ ಮೇಲೆ ಏರಿತು. ಕುಂಭನು ಕಲ್ಲಿಗೆ ತಲುಪಿದಾಗ ಕಾಮಿನಿಯು ಈಗಾಗಲೇ ಅಲ್ಲಿ ಕುಳಿತಿರುವುದನ್ನು ಕಂಡು ದಿಗ್ಭ್ರಮೆಗೊಂಡ. ಇದು ಹೇಗೆ ಸಾಧ್ಯ ಎಂದು ಕುಂಭ ಕೂಗಿದ. ಕಾಮಿನಿಯು ನಗುತ್ತ, ಕುಂಭ, ನಾನು ಹೇಳಿದೆ, ಬುದ್ಧಿಯು ಕೆಲವೊಮ್ಮೆ ಬಲವನ್ನು ಮೀರಿಸುತ್ತದೆ ಎಂದಳು. ಕುಂಭನಿಗೆ ತನ್ನ ದುರಾಸೆ ಮತ್ತು ಗೇಲಿಯಾಡುವ ಗುಣದಿಂದಾಗಿ ಸೋಲಾಯಿತು ಎಂದು ತಿಳಿಯಿತು. ಈ ಕಥೆಯಿಂದ ನಾವು ಕಲಿಯುವ ಪಾಠವೇನೆಂದರೆ, ಶಕ್ತಿಯ ಜೊತೆಗೆ ಬುದ್ಧಿಯನ್ನು ಬಳಸಿದಾಗ ಯಾವುದೇ ಸವಾಲನ್ನು ಗೆಲ್ಲಬಹುದು. ಕಾಮಿನಿಯ ಬುದ್ಧಿವಂತಿಕೆಯು ಕುಂಭನ ಬಲವನ್ನು ಮೀರಿಸಿತು ಮತ್ತು ಆಕೆಯ ಶಾಂತ ಸ್ವಭಾವವು ಎಲ್ಲರಿಗೂ ಮಾದರಿಯಾಯಿತು.